ನಮಸ್ಕಾರ. ಕೆಲವೊಮ್ಮೆ ಗುಣಮುಖವಾಗುವ ಪ್ರಕ್ರಿಯೆ ಇದೆಯಲ್ಲ, ಅದು ತುಂಬಾ ಗೊಂದಲ ಅನಿಸಬಹುದು. ಎಲ್ಲಿಂದ ಶುರು ಮಾಡೋದು, ಯಾವ ದಾರಿಲ್ ಹೋಗೋದು ಅಂತ ಗೊತ್ತಾಗೋದೇ ಇಲ್ಲ. ಅಲೆಕ್ಸಾಂಡ್ರಾ ಎಲ್ ಅವರ ಹೌ ವೀ ಹೀಲ್ ಪುಸ್ತಕ ಇದೇ ಪ್ರಯಾಣಕ್ಕೆ ಒಂದು ಕ್ಲಿಯರ್ ಆದ ರೋಡ್ ಮ್ಯಾಪ್ ಕೊಡುತ್ತೆ. ಬನ್ನಿ, ಈ ವಿಶ್ಲೇಷಣೆಯಲ್ಲಿ ಆ ಪುಸ್ತಕದ ಮುಖ್ಯ ಐಡಿಯಾಗಳನ್ನ ಜೊತೆಗೆ ಒಂದು ಪ್ರಾಕ್ಟಿಕಲ್ ಆಕ್ಷನ್ ಪ್ಲಾನ್ ಅನ್ನ ನೋಡೋಣ. ಗುಣಮುಖರಾಗಬೇಕು ಅಂತ ಅನ್ಸುತ್ತ, ಅದಕ್ಕೆ ರೆಡಿಯೂ ಇರ್ಬೋದು. ಆದ್ರೆ ಎಲ್ಲಿಂದ ಶುರು ಮಾಡೋದು ಅಂತಾನೆ ಗೊತ್ತಾಗಲ್ಲ ಅಲ್ವಾ? ಇದು ತುಂಬಾ ಜನಕ್ಕೆ ಆಗೋ ಅನುಭವ. ಆ ಒಂದು ಕನ್ಫ್ಯೂಷನ್, ಆ ಅನಿಶ್ಚಿತತೆ ತುಂಬಾ ಸಹಜ. ಆದ್ರೆ ಒಂದು ಒಳ್ಳೆ ವಿಷಯ ಅಂದ್ರೆ ಇದೇ ಗೊಂದಲದ ನಡುವೆನೇ ದಾರಿಗಳು ಇವೆ. ಸರಿ, ಈ ಜರ್ನಿಯಲ್ಲಿ ನಮ್ಮ ಪ್ಲಾನ್ ಹೀಗಿದೆ. ಮೊದಲು ಈ ಗೊಂದಲ ಅಂದ್ರೆ ಏನು ಅದನ್ನೇ ಅರ್ಥ ಮಾಡ್ಕೊಳ್ಳೋಣ. ಆಮೇಲೆ ಹೌ ವೀ ಹೀಲ್ ಪುಸ್ತಕ ಮತ್ತೆ ಅದರ ನಾಲ್ಕು ಹಂತದ ಫ್ರೇಮ್ ವರ್ಕ್ ಬಗ್ಗೆ ತಿಳ್ಕೊಳ್ಳೋಣ. ನೆಕ್ಸ್ಟ್, ಈ ದಾರಿಲಿ ಬರೋ ಸಾಮಾನ್ಯ ತಪ್ಪುಗಳನ್ನ ಹೇಗೆ ತಪ್ಸೋದು ಅಂತ ನೋಡಿ. ಕೊನೆಗೆ ಎಲ್ಲವನ್ನೂ ಸೇರಿಸಿ ಒಂದು ಐದು ವಾರದ ಆಕ್ಷನ್ ಪ್ಲಾನ್ ಕೂಡ ನೋಡೋಣ. ಸರಿ, ಹಾಗಾದ್ರೆ ಶುರು ಮಾಡೋಣ ಅಲ್ವಾ? ಮೊದಲನೇದಾಗಿ ಈ ಹೀಲಿಂಗ್ನ ಗೊಂದಲ ಯಾಕೆ ಒಂದು ಸ್ಟ್ರಕ್ಚರ್ಡ್ ಅಪ್ರೋಚ್ ಅಂದ್ರೆ ಒಂದು ಸರಿಯಾದ ವಿಧಾನ ಬೇಕು ಅಂತ ನೋಡೋಣ. ಯಾಕಂದ್ರೆ ಈ ಪ್ರೋಸೆಸ್ ಇದೆಯಲ್ಲ, ಕೆಲವೊಮ್ಮೆ ದಾರಿನೇ ಕಾಣಿಸದ ಒಂದು ಪಯಣದ ತರ ಅನ್ಸ್ಬಿಡುತ್ತೆ. ಅದಕ್ಕೆ ಒಂದು ಕ್ಲಿಯರ್ ಪ್ಲಾನ್ ಇರೋದು ತುಂಬಾ ಮುಖ್ಯ. ಸಾಮಾನ್ಯವಾಗಿ ಎಲ್ಲರೂ ಸೆಲ್ಫ್ ಕೇರ್ ಮಾಡ್ಕೊಳ್ಳಿ ಅಥವಾ ಪಾಸಿಟಿವ್ ಆಗಿರಿ ಅಂತ ಸಲಹೆ ಕೊಡ್ತಾರೆ. ಕೇಳೋಕ್ ಚೆನ್ನಾಗಿರುತ್ತೆ, ಆದ್ರೆ ಅದನ್ನ ಹೇಗೆ ಮಾಡೋದು ಅಂತ ಯಾರೂ ಹೇಳಲ್ಲ. ಇದ್ರಿಂದ ಏನಾಗತ್ತೆ ಅಂದ್ರೆ ದಾರಿ ಗೊತ್ತಿಲ್ಲದೆ ಒಂದು ಕ್ರಾಸ್ ರೋಡ್ಸ್ನಲ್ಲಿ ನಿಂತಾಗಾಗ್ಬಿಡುತ್ತೆ. ಒಂದು ಕ್ಲಿಯರ್ ಸ್ಟ್ರಕ್ಚರ್ ಇಲ್ಲ ಅಂದ್ರೆ ಈ ಪಯಣ ಇನ್ನಷ್ಟು ಕಷ್ಟ ಆಗ್ತಾ ಹೋಗುತ್ತೆ. ಸೊ ಇಂಥ ಸನ್ನಿವೇಶದಲ್ಲಿ ಹೌ ವೀ ಹೀಲ್ ಪುಸ್ತಕ ಒಂದು ಪರಿಹಾರವಾಗಿ, ದಾರಿ ತೋರಿಸೋ ಒಂದು ಟೂಲ್ ಆಗಿ ನಮ್ಮುಂದೆ ಬರುತ್ತೆ. ಇದು ಸುಮ್ನೆ ಜನರಲ್ ಅಡ್ವೈಸ್ ಕೊಡೋದಿಲ್ಲ, ಬದಲಿಗೆ ಸ್ಪೆಸಿಫಿಕ್ ಆಗಿ ಆಕ್ಷನ್ ತಗೊಳ್ಳೋಕೆ ಬೇಕಾದ ಗೈಡೆನ್ಸ್ ಕೊಡುತ್ತೆ. ಈ ಪುಸ್ತಕದ ಲೇಖಕಿ ಅಲೆಕ್ಸಾಂಡ್ರಾ ಎಲ್. ಇವರೊಬ್ರು ವೆಲ್ನೆಸ್ ಆಥರ್, ಕವಿ ಮತ್ತೆ ಎಜುಕೇಟರ್ ಕೂಡ. ಈ ಪುಸ್ತಕದ ಸ್ಪೆಷಾಲಿಟಿ ಏನು ಅಂದ್ರೆ, ಇದು ಬರೀ ಸಲಹೆಗಳನ್ನಷ್ಟೇ ಕೊಡೋದಿಲ್ಲ, ಬದಲಿಗೆ ಬರವಣಿಗೆ ಮೂಲಕ ಹೇಗೆ ಹೀಲ್ ಆಗೋದು, ಟ್ರಾಮಾದಿಂದ ಹೇಗೆ ರಿಕವರ್ ಆಗೋದು ಮತ್ತೆ ಸೆಲ್ಫ್ ಕೇರ್ ಮಾಡ್ಕೊಳ್ಳೋಕೆ ಬೇಕಾದ ಟೆಕ್ನಿಕ್ಗಳ ಮೇಲೆ ಫೋಕಸ್ ಮಾಡುತ್ತೆ. ನೋಡಿ, ಇದೊಂದು ಸುಮ್ನೆ ಓದಿ ಪಕ್ಕಕ್ಕಿಡೋ ಪುಸ್ತಕ ಅಲ್ಲ, ಇದೊಂದು ಮಾಡುವ ಪುಸ್ತಕ, ಅಂದ್ರೆ ಆಕ್ಷನ್ ಓರಿಯೆಂಟೆಡ್. ಇದ್ರಲ್ಲಿ ಜರ್ನಲಿಂಗ್ ಮಾಡೋಕೆ, ಬೌಂಡ್ರಿಗಳನ್ನ ಸೆಟ್ ಮಾಡೋಕೆ, ಹಾಗೆ ನಮ್ಮ ಮನಸ್ಸಿನೊಳಗಿನ ಕಥೆಯನ್ನೇ ರೀರೈಟ್ ಮಾಡೋಕೆ ಬೇಕಾದ ಪ್ರಾಕ್ಟಿಕಲ್ ಟೂಲ್ಸ್ ಇವೆ. ಇವೆಲ್ಲವೂ ನಮ್ಮೊಳಗಿನ ಶಕ್ತಿಯನ್ನ ಮತ್ತೆ ಕಂಡುಕೊಳ್ಳೋಕೆ ದಾರಿ ಮಾಡಿಕೊಡುತ್ತೆ. ಈ ಪುಸ್ತಕದ ಒಂದು ಮುಖ್ಯವಾದ ತತ್ವ ಏನು ಗೊತ್ತಾ? ಗುಣಮುಖವಾಗೋದು ಒಂದು ಸರಳ ರೇಖೆಯಲ್ಲ. ನಮ್ಮ ಗತಕಾಲ ನಮ್ಮ ಭವಿಷ್ಯವನ್ನ ನಿರ್ಧಾರಿಸೋದಿಲ್ಲ. ಅಂದ್ರೆ ಹೀಲಿಂಗ್ ಅಂದ್ರೆ ಅಪ್ಸ್ ಅಂಡ್ ಡೌನ್ಸ್ ಇದ್ದೇ ಇರುತ್ತೆ, ಆದ್ರೆ ನಮ್ಮ ಪಾಸ್ಟ್ ನಮ್ಮ ಫ್ಯೂಚರ್ನ ಕಂಟ್ರೋಲ್ ಮಾಡ್ಬೇಕಾಗಿಲ್ಲ ಅನ್ನೋ ಒಂದು ಭರವಸೆ ಸಿಗುತ್ತೆ. ಇದು ಕೇಳೋಕೆಷ್ಟು ಸಮಾಧಾನ ಅಲ್ವಾ? ಜೊತೆಗೆ ತುಂಬಾ ಪವರ್ಫುಲ್ ಕೂಡ.
ಓಕೆ, ಈಗ ಈ ಪುಸ್ತಕದ ಹಾರ್ಟ್ ಆಫ್ the ಮ್ಯಾಟರ್ಗ್ ಬರೋಣ. ಅದೇ ಇದ್ರ ನಾಲ್ಕು ಹಂತದ ಫ್ರೇಮ್ವರ್ಕ್. ಈ ಹೀಲಿಂಗ್ ಅನ್ನೋದು ಒಂಥರ ಅಸ್ಪಷ್ಟ ಪ್ರಾಸೆಸ್ ಅಲ್ವಾ? ಅದಕ್ಕೆ ಒಂದು ಕ್ಲಿಯರ್ ಆದ ಸ್ಟೆಪ್ ಬೈ ಸ್ಟೆಪ್ ದಾರಿ ತೋರ್ಸೋದೇ ಈ ಫ್ರೇಮ್ವರ್ಕ್. ಈ ನಾಲ್ಕು ಸ್ಟೆಪ್ಸ್ ಒಂದಕ್ಕೊಂದು ಕನೆಕ್ಟ್ ಆಗಿವೆ. ಮೊದಲನೇದು ಮೊದಲಿಂದ ಪ್ರಾರಂಭಿಸಿ, ಅಂದ್ರೆ ಪ್ರಯಾಣಕ್ಕೊಂದು ಫೌಂಡೇಶನ್ ಹಾಕೋದು. ಎರಡನೇದು ನಿಮ್ಮ ಭಯದೊಂದಿಗೆ ಸ್ನೇಹ ಮಾಡಿ, ಅಂದ್ರೆ ನಮ್ಮ ಭಯಗಳನ್ನ ಗುರುತಿಸಿ ಅರ್ಥ ಮಾಡ್ಕೊಳ್ಳೋದು. ಮೂರನೇದು ನಿಮ್ಮ ಶಕ್ತಿಯನ್ನ ಮರಳಿ ಪಡೆಯಿರಿ, ಅಂದ್ರೆ ನಮ್ಮನ್ನೇ ನಾವು ಸೀಮಿತಗೊಳಿಸೋ ನಂಬಿಕೆಗಳನ್ನ ಬದಲಾಯಿಸೋದು. ಮತ್ತು ಕೊನೆಯದಾಗಿ ನಾಲ್ಕನೇದು ನಿಮ್ಮ ಹೃದಯವನ್ನು ಗುಣಪಡಿಸಿ, ಅಂದ್ರೆ ಸಂತೋಷ ಮತ್ತೆ ನಮ್ಮ ಮೇಲೆ ನಾವೇ ಕರುಣೆ ತೋರ್ಸೋದನ್ನ ಕಲಿಯೋದು. ಸರಿ, ಈ ಫ್ರೇಮ್ವರ್ಕ್ ಗೊತ್ತಾದ್ರೆ ಸಾಕಾ? ಇಲ್ಲ. ಈ ಪ್ರಯಾಣದಲ್ಲಿ ನಾವು ಮಾಡೋ ಕೆಲವು ಕಾಮನ್ ಮಿಸ್ಟೇಕ್ಸ್ ಇವೆ. ಅದನ್ನ ಹೇಗೆ ಅವಾಯ್ಡ್ ಮಾಡೋದು ಅಂತ ತಿಳ್ಕೊಳ್ಳೋದು ಕೂಡ ಅಷ್ಟೇ ಇಂಪಾರ್ಟೆಂಟ್. ಆಗ್ಲೇ ನಮ್ಮ ಪ್ರಯತ್ನಕ್ಕೆ ಒಳ್ಳೆ ರಿಸಲ್ಟ್ ಸಿಗೋದು. ಮೊದಲನೇ ತಪ್ಪು, ಒಂದು ಕ್ವಿಕ್ ಫಿಕ್ಸ್ ಬೇಕು ಅಂತ ಅನ್ಕೊಳ್ಳೋದು. ಹೀಲಿಂಗ್ ಅನ್ನೋದು ಒಂದೇ ದಿನದಲ್ಲಿ ಆಗೋ ಮ್ಯಾಜಿಕ್ ಅಲ್ಲ, ಅದೊಂದು ಆನ್ಗೋಯಿಂಗ್ ಪ್ರಾಸೆಸ್. ಅದರಲ್ಲಿ ಏಳು ಬೀಳುಗಳು ಇದ್ದೇ ಇರತ್ತೆ ಅನ್ನೋದನ್ನ ಒಪ್ಕೊಳ್ಬೇಕು. ಸಣ್ಣ ಸಣ್ಣ ಅಭ್ಯಾಸಗಳನ್ನ ಕನ್ಸಿಸ್ಟೆಂಟ್ ಆಗಿ ಮಾಡಿದ್ರೆ ಸಮಯದ ಜೊತೆ ದೊಡ್ಡ ಬದಲಾವಣೆ ಕಾಣುತ್ತೆ. ಇನ್ನು ಎರಡನೇ ತಪ್ಪು, ಪುಸ್ತಕವನ್ನ ಸುಮ್ನೆ ಓದೋದು, ಅಂದ್ರೆ ಆಕ್ಟಿವ್ ಆಗಿ ಇನ್ವಾಲ್ವ್ ಆಗದೇ ಇರೋದು. ಇದರಲ್ಲಿರೋ ಪ್ರಶ್ನೆಗಳಿಗೆ ಉತ್ತರ ಬರೆಯದೆ ಸುಮ್ನೆ ಓದ್ತಾ ಹೋದ್ರೆ ಅಷ್ಟೊಂದು ಉಪಯೋಗ ಆಗಲ್ಲ. ಜರ್ನಲಿಂಗ್ ಮಾಡ್ದಾಗ ಏನಾಗುತ್ತೆ ಅಂದ್ರೆ ನಮ್ಮ ಯೋಚನೆಗಳೆಲ್ಲ ಹೊರಗೆ ಬರುತ್ತೆ, ಅದನ್ನ ನಾವು ಕ್ಲಿಯರ್ ಆಗಿ ನೋಡಬಹುದು. ಆಗಲೇ ನಿಜವಾದ ಟ್ರಾನ್ಸ್ಫಾರ್ಮೇಷನ್ ಶುರುವಾಗೋದು. ಮತ್ತೊಂದು ದೊಡ್ಡ ತಪ್ಪು, ಕಷ್ಟದ ಫೀಲಿಂಗ್ಸ್ನಿಂದ ಓಡಿ ಹೋಗೋದು. ಭಯ, ದುಃಖ, ಅವಮಾನ ಈ ಥರದ ಭಾವನೆಗಳನ್ನ ಫೇಸ್ ಮಾಡೋದು ಕಷ್ಟನೇ, ಅನ್ಕಂಫರ್ಟಬಲ್ ಅನ್ಸ್ಬಹುದು. ಆದ್ರೆ ಆ ಅಸ್ವಸ್ಥತೆಯನ್ನ ಎದುರಿಸೋದೇ ಈ ಕೆಲಸದ ಅತಿ ಮುಖ್ಯವಾದ ಭಾಗ. ಅದನ್ನ ಸ್ಕಿಪ್ ಮಾಡಿ ಮುಂದ್ ಹೋಗಕ್ ಆಗೋದಿಲ್ಲ. ಸರಿ, ಇಷ್ಟೊತ್ತು ಥಿಯರಿ ಬಗ್ಗೆ ಮಾತಾಡಿದ್ವಿ. ಈಗ ಪ್ರಾಕ್ಟೀಸಿಗೆ ಬರೋಣ. ಈ ಪುಸ್ತಕದ ಐಡಿಯಾಗಳನ್ನ ನಮ್ಮ ಲೈಫ್ನಲ್ಲಿ ಅಳವಡಿಸ್ಕೊಳ್ಳೋಕೆ ಒಂದು ಐದು ವಾರದ ಆಕ್ಷನ್ ಪ್ಲಾನ್ ಹೇಗಿರ್ಬೋದು ಅಂತ ನೋಡೋಣ. ಇದೊಂದು ಸ್ಟಾರ್ಟಿಂಗ್ ಪಾಯಿಂಟ್ ಅಷ್ಟೇ. ಈ ಫೈವ್ ವೀಕ್ ಪ್ಲಾನ್ ಇದೆಯಲ್ಲ, ಇದು ನಾವು ಆಗಲೇ ನೋಡಿದ ನಾಲ್ಕು ಸ್ಟೆಪ್ಸ್ ಅನ್ನೇ ಫಾಲೋ ಮಾಡುತ್ತೆ. ಮತ್ತೆ ಐದನೇ ವಾರದಲ್ಲಿ ಎಲ್ಲವನ್ನೂ ಒಟ್ಟಿಗೆ ಸೇರಿಸಿ ಮುಂದೆ ಹೇಗ್ ಹೋಗೋದು ಅನ್ನೋದಕ್ಕೆ ಒಂದು ದಾರಿ ಮಾಡುತ್ತೆ. ಮೊದಲನೇ ವಾರ ಫೌಂಡೇಶನ್ ಹಾಕೋದು. ಏನ್ ಮಾಡ್ಬೇಕು? ಪುಸ್ತಕದ ಮೊದಲನೇ ಸ್ಟೆಪ್ ಓದೋದು. ಆಮೇಲೆ ನನ್ನ ಪಾಸ್ಟ್ನ ಯಾವ ಕಥೆಯನ್ನ ನಾನು ಬಿಟ್ಟು ಬಿಡೋಕೆ ರೆಡಿ ಇದೀನಿ ಅಂತ ಜರ್ನಲ್ ಮಾಡೋದು. ಇದರ ಜೊತೆಗೆ ಪ್ರತಿದಿನ ಒಂದು ಹತ್ತು ನಿಮಿಷ ನಮಗಾಗಿಯೇ ಒಂದು ಹೀಲಿಂಗ್ ಸ್ಪೇಸ್ ಅಂತ ಒಂದು ಶಾಂತವಾದ ಜಾಗವನ್ನ ಇಟ್ಕೊಳ್ಳೋದು. ಇದಿಷ್ಟು ಫಸ್ಟ್.
ಎರಡನೇ ವಾರ, ಭಯದ ಜೊತೆ ಸ್ನೇಹ ಮಾಡೋದು. ಇಲ್ಲಿ ಪುಸ್ತಕದ ಎರಡನೇ ಹಂತವನ್ನ ಓದಿ ಯಾವ್ದೋ ಒಂದು ಭಯ ಅಥವಾ ಅವಮಾನದ ಕಥೆಯನ್ನ ಯಾ ಫಿಲ್ಟರ್ ಕೂಡ ಹಾಕ್ದೆ ಬರೀಬೇಕು. ಜೊತೆಗೆ ಪ್ರತಿದಿನ ಒಂದು ಐದು ನಿಮಿಷ ಮೈಂಡ್ಫುಲ್ನೆಸ್ ಸೆಷನ್, ಅಂದ್ರೆ ಸುಮ್ನೆ ನಮ್ಮ ಉಸಿರಾಟದ ಮೇಲೆ ಗಮನ ಇಡೋದು. ಇದು ನಮ್ಮ ಫೀಲಿಂಗ್ಸ್ ಅನ್ನ ಗಮನಿಸೋಕೆ ಹೆಲ್ಪ್ ಮಾಡುತ್ತೆ. ಮೂರನೇ ವಾರ, ನಮ್ಮ ಪವರ್ನ ರೀಕ್ಲೇಮ್ ಮಾಡೋದು. ಅಂದ್ರೆ ನಮ್ಮನ್ನೇ ತಡೆಯೋ ನಾನು ಇದಕ್ಕೆ ಲಾಯಕ್ಕಿಲ್ಲ ಅನ್ನೋ ಥರದ ನಂಬಿಕೆಗಳನ್ನ ನಾನು ಹೀಲಾಗೋಕೆ, ರೆಸ್ಟ್ ಮಾಡೋಕೆ ಅರ್ಹ ಅನ್ನೋ ಥರದ ಪಾಸಿಟಿವ್ ನಂಬಿಕೆಗಳಾಗಿ ರೀರೈಟ್ ಮಾಡೋದು. ಜೊತೆಗೆ ಈ ವಾರ ಒಂದು ಪರ್ಸನಲ್ ಬೌಂಡ್ರಿ ಸೆಟ್ ಮಾಡೋದು. ಉದಾಹರಣೆಗೆ ಯಾವುದಕ್ಕಾದ್ರೂ ನೋ ಅಂತ ಹೇಳೋದು. ಇದು ತುಂಬಾ ಮುಖ್ಯವಾದ ಆಕ್ಷನ್. ನಾಲ್ಕನೇ ವಾರ, ಹೃದಯವನ್ನ ಗುಣಪಡಿಸೋದು. ಇದಕ್ಕಾಗಿ ನಿಜವಾಗ್ಲೂ ಖುಷಿ ಕೊಡೋ ಒಂದು ಕೆಲ್ಸವನ್ನ ಪ್ಲಾನ್ ಮಾಡಿ ಮಾಡ್ಬೇಕು. ಜೊತೆಗೆ ನಮ್ಮ ಬಾಲ್ಯದ ರೂಪಕ್ಕೆ, ನಮ್ಮ ಯಂಗರ್ ಸೆಲ್ಫ್ಗೆ ಒಂದು ಪ್ರೀತಿಯ, ಕರುಣೆಯ ಪತ್ರ ಬರೆಯೋದು. ಇದು ನಮ್ಮ ಹಳೆಯ ಗಾಯಗಳನ್ನ ಪ್ರೀತಿಯಿಂದ ನೋಡಕ್ ಸಹಾಯ ಮಾಡುತ್ತೆ. ಐದನೇ ಮತ್ತು ಕೊನೆಯ ವಾರ, ಇಂಟಿಗ್ರೇಷನ್. ಅಂದ್ರೆ ಎಲ್ಲವನ್ನೂ ಒಟ್ಟಿಗೆ ತರೋದು. ಇಷ್ಟ್ ದಿನ ಕಲ್ತಿದ್ರಲ್ಲಿ ಮುಂದೆ ಕಂಟಿನ್ಯೂ ಮಾಡಬೇಕು ಅನ್ಸೋ ಒಂದ್ ಎರಡು ಮೂರು ಅಭ್ಯಾಸಗಳನ್ನ ಲಿಸ್ಟ್ ಮಾಡಿ ಒಂದು ಹೀಲಿಂಗ್ ಕಾಂಟ್ರಾಕ್ಟ್ ಥರ ಬರ್ದಿಟ್ಕೊಳ್ಳೋದು. ಇಷ್ಟ್ ದಿನದಲ್ಲಿ ಏನ್ ಬದ್ಲಾಗಿದೆ, ಮುಂದಿನ ತೊಂಬತ್ತು ದಿನಕ್ಕೆ ನಮ್ಮ ಕಮಿಟ್ಮೆಂಟ್ ಏನು, ಈ ಬಗ್ಗೆ ಯೋಚನೆ ಮಾಡೋದು. ಹಾಗಾದ್ರೆ ಈ ಪುಸ್ತಕ ನಿಜವಾಗ್ಲೂ ಯಾರಿಗೆ ಬೆಸ್ಟ್? ಯಾರೆಲ್ಲ ತಮ್ಮ ಒಳಗಡೆ ನೋಡೋಕೆ, ಜರ್ನಲ್ ಮಾಡೋಕೆ, ಯೋಚನೆ ಮಾಡೋಕೆ ಮತ್ತೆ ತಮ್ಮ ಲೈಫಲ್ಲಿ ಹೆಲ್ದಿ ಬೌಂಡ್ರಿಗಳನ್ನ ಸೆಟ್ ಮಾಡೋಕೆ ರೆಡಿ ಇರ್ತಾರೋ ಅಂಥವ್ರಿಗೆ ಇದೊಂದು ಅದ್ಭುತವಾದ ಗೈಡ್. ಮತ್ತೊಮ್ಮೆ ಈ ಪುಸ್ತಕದ ಆ ಶಕ್ತಿಶಾಲಿ ಮಾತನ್ನ ನೆನ್ಪಿಸ್ಕೊಳ್ಳೋಣ. ನಮ್ಮ ಪಾಸ್ಟ್ ನಮ್ಮ ಫ್ಯೂಚರನ್ನ ಡಿಸೈಡ್ ಮಾಡೋದಿಲ್ಲ. ಮುಂದೆ ಹೋಗೋಕೆ, ಒಂದು ಹೊಸ ಕಥೆ ಬರೆಯೋಕೆ ಬೇಕಾದ ಶಕ್ತಿ ನಮ್ಮಲ್ಲೇ ಇದೆ. ಈ ವಿಶ್ಲೇಷಣೆಯನ್ನ ಒಂದು ಪ್ರಶ್ನೆಯೊಂದಿಗೆ ಮುಗಿಸೋಣ. ಒಬ್ಬ ವ್ಯಕ್ತಿ ತನ್ನ ಯಾವ ಕತೆಯನ್ನ ಬಿಡುಗಡೆ ಮಾಡೋಕೆ ಈಗ ಸಿದ್ಧವಾಗಿರಬಹುದು? ಇದೊಂದು ಯೋಚನೆ ಮಾಡಬೇಕಾದ ವಿಷಯ.